ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ. ಪಕ್ಷದ ಕಾರ್ಯಕರ್ತರ ಅಭಿಲಾಷೆ ಮತ್ತು ಪದವೀಧರರ ಅಭಿಲಾಷೆಯಿಂದ ನಾನು ಸ್ಪರ್ಧೆಯನ್ನು ಮಾಡಿದ್ದೇನೆ. ಅಭೂತಪೂರ್ವವಾದಂತಹ ಬೆಂಬಲ ಎಲ್ಲ ಬೂತ್ಗಳಲ್ಲಿ ಕೂಡ ಇದೆ. Shivamogga ನಗರದ ಎಲ್ಲ ಮತದಾನ ಕೇಂದ್ರಗಳನ್ನು ಕೂಡ ಭೇಟಿ ಮಾಡಿ ಬಂದೆ. ಅತ್ಯುತ್ತಮವಾದಂತಹ ಪ್ರತಿಕ್ರಿಯೆ ಇದೆ. ಬಹುಶಃ ರಾಷ್ಟ್ರೀಯ ಪಕ್ಷಗಳ ಎದುರು ಚುನಾವಣೆ ಮಾಡೋದು ಅಂತಂದರೆ ಅದು ಅಷ್ಟು ಸುಲಭದ ಮಾತಲ್ಲ.
ಕೈ ಡೌನ್ ಮಾಡ್ಕೊಳ್ಳಿ, ಕೈ ಡೌನ್ ಮಾಡ್ಕೊಳ್ಳಿ.
ಆದರೆ ಎರಡು ಬಾರಿಯ ಚುನಾವಣೆಯ ಸ್ಪರ್ಧೆ, ಅದರ ಒಂದು ಸಂಪರ್ಕ, ಮತದಾರರೊಂದಿಗೆ ಇರ್ತಕ್ಕಂಥ ಒಂದು ಬಾಂಧವ್ಯ ಇವತ್ತು ನನಗೆ ಈ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಒಂದು ಧೈರ್ಯವನ್ನು, ಸ್ಥೈರ್ಯವನ್ನು ಮತ್ತು ಇವತ್ತು ಪದವೀಧರರು ನನ್ನನ್ನು ಬೆಂಬಲಿಸುವಂತಹ ನಿಟ್ಟಿನಲ್ಲಿ ಎಲ್ಲ ರೀತಿಯ ಒಳ್ಳೆಯ ಪ್ರತಿಕ್ರಿಯೆ ಸಿಗ್ತಾ ಇದೆ. ಹಾಗಾಗಿ ಗೆಲ್ಲುವಂತಹ ವಿಶ್ವಾಸ ಸಂಪೂರ್ಣ ನನಗಿದೆ. ಬಹುಶಃ ನಿನ್ನೆ ಮೊನ್ನೆಗಳಲ್ಲೆಲ್ಲ ನೀವು ನೋಡಿದಿರಿ, ನಿನ್ನೆ ಪತ್ರಿಕಾಗೋಷ್ಠಿನಲ್ಲಿ ಕೂಡ ನಾನು ಮಾತನಾಡಿದ್ದೇನೆ, ಯಾವ್ಯಾವ ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಗಳು ಯಾವ್ಯಾವ ಬಾರ್ಗಳಲ್ಲಿ, ಕ್ಲಬ್ಗಳಲ್ಲಿ ಮತ್ತು ಹಣ ಹಂಚುವಿಕೆಯಲ್ಲಿ ತೊಡಗಿದ್ದಾರೆ ಅಂತ. ಬಹುಶಃ ಹಣ ಹೆಂಡದ ನಡುವೆಯೂ ಕೂಡ ನಾನು ಈ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸ್ತೇನೆ ಅನ್ನತಕ್ಕಂತಹ ನಂಬಿಕೆ ನನಗಿದೆ.
ಎರಡು ರಾಷ್ಟ್ರೀಯ ಪಕ್ಷ ಹಣ ಎರಡು ರಾಷ್ಟ್ರೀಯ ಪಕ್ಷಗಳು.
ಬಹುಶಃ ತಮಗೆಲ್ಲ ಗೊತ್ತಿದೆ, ಈಗೆಲ್ಲ ವಿಡಿಯೋಗಳೆಲ್ಲ ನೀವೇ ಬಿಟ್ಟಿದ್ದೀರಿ, ನಿಮಗೆ ಗೊತ್ತಿದೆ ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತ ಹೇಳಿ. ಈಗ ಚುನಾವಣೆಯ ದಿನ ಇವತ್ತು ಎಲ್ಲ ಪದವೀಧರರು ಕೂಡ ಇನ್ನೂ ಸಂಜೆ 4 ಗಂಟೆವರೆಗೆ ಮತದಾನವನ್ನು ಮಾಡ್ತಕ್ಕಂಥ ಒಂದು ಸಂದರ್ಭ ಇದೆ. ಎಲ್ಲರೂ ಕೂಡ ನನ್ನ ಪರವಾಗಿ ನೀವು ಮತವನ್ನು ಚಲಾಯಿಸಿ. ಇದು ಹಣಬಲವೋ ಜನಬಲವೋ ಅನ್ನತಕ್ಕಂತಹ ನಿಟ್ಟಿನಲ್ಲಿ ಚುನಾವಣೆ ನಡೀತಾ ಇದೆ. ಹಣಬಲವನ್ನು ತಿರಸ್ಕರಿಸಿ ಜನಬಲ ಇರ್ತಕ್ಕಂತಹ ವ್ಯಕ್ತಿಗೆ ಪುರಸ್ಕರಿಸಿ ನನ್ನ ಹೆಸರಿನ ಮುಂದೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡಬೇಕು ಅಂತೇಳಿ ಕೋರ್ತೀನಿ.
Yes sir.
Okay sir, thank you.